ಹಾಯ್, ಹಲೋ, ನಮಸ್ಕಾರ. ನಾನು ಅಭಿಷೇಕ್ ಶೃಂಗೇರಿ. ಎಸ್, ಇವತ್ತಿನ ಈ ಒಂದು ವಿಶೇಷ ಸಂದರ್ಶನದಲ್ಲಿ ನಮ್ಮ ಜೊತೆ ಇಪ್ಪತ್ತೆರಡೂವರೆ ವರ್ಷಗಳ ನಂತರ ಮೆಣಸೆ ಗ್ರಾಮ ಪಂಚಾಯಿತಿಯಲ್ಲಿ ಕಾಂಗ್ರೆಸ್ನ ಬೋರ್ಡ್ ಬಂದು ಅದರ ಅಧ್ಯಕ್ಷರಾಗಿರುವಂಥವರು, ಜೊತೆಗೆ ಏನು ಹಾಲಂದೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘ ಮೆಣಸೆಯಲ್ಲಿ ಒಂದು ಬಾರಿ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿ, ಜೊತೆಗೆ ಮೆಣಸೆ ಗ್ರಾಮ ಪಂಚಾಯಿತಿಯಲ್ಲಿ ಮೊದಲ ಬಾರಿ ಸದಸ್ಯರಾಗಿ ಇಪ್ಪತ್ತೆರಡೂವರೆ ವರ್ಷಗಳ ನಂತರ ಕಾಂಗ್ರೆಸ್ ಬೆಂಬಲಿತ ಒಬ್ಬರು ಅಧ್ಯಕ್ಷರಾಗಿರುವಂತಹ ಶ್ರೀಮತಿ ಸಂಧ್ಯಾ ಮರಿಯಪ್ಪ ನಾಯ್ಕ್ ನಮ್ಮ ಜೊತೆ ಇದ್ದಾರೆ. ಮೇಡಮ್, ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ನಮಸ್ಕಾರ, ಚೆನ್ನಾಗಿದ್ದೀನಿ ಸರ್.
ಮೇಡಮ್, ಹೇಗಿದ್ದೀರಾ? ಮೇಡಮ್, ಮೊದಲನೇದಾಗಿ ಇಪ್ಪತ್ತೆರಡೂವರೆ ವರ್ಷಗಳ ನಂತರ ಕಾಂಗ್ರೆಸ್ ಪಕ್ಷ ಇಲ್ಲಿ ಅಧಿಕಾರಕ್ಕೆ ಬಂದಿರುವಂಥದ್ದು, ಬೆಂಬಲಿತರಾಗಿ ನಿಮ್ಮ ಬೋರ್ಡ್ ಬಂದಿರುವಂಥದ್ದು ಹೇಗೆ ಅನಿಸ್ತಾ ಇದೆ?
ನಮಗಂದರೆ ತುಂಬಾ ಖುಷಿ ಆಗ್ತಿದೆ. ನಮಗೇನೆಂದರೆ ಫಸ್ಟು ರಾಜಕೀಯ ಅಂತಲೂ ಗೊತ್ತಿರಲಿಲ್ಲ.
ಓಕೆ
ಆವಾಗ ಒಂದೇ ಸರಿ ನಮ್ಮ ಇದು ಬಂತು ಅಂದ ತಕ್ಷಣ ನಮ್ಗೆ ತುಂಬಾ ಖುಷಿ ಆಯಿತು.
ಹ್ಞೂ
ನಮಗೆ ಸಪೋರ್ಟು ಅದೇ ಥರ ಇತ್ತು, ಜನಗಳ ಸಪೋರ್ಟು ಇತ್ತು, ನಮ್ಮ ಪಕ್ಷದ ಸಪೋರ್ಟು ಸಹ ಅಷ್ಟೇ ಚೆನ್ನಾಗಿತ್ತು ಸರ್.
ಓಕೆ ಮೇಡಮ್, ಅದರ ಜೊತೆಯಲ್ಲಿ ನೀವು ಮೊದಲ ಬಾರಿ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಆಯ್ಕೆ ಆಗ್ತೀರಾ. ಎರಡು ಸಾವಿರದ ಇಪ್ಪತ್ತರಲ್ಲಿ ನಡೆದಂಥ ಚುನಾವಣೆಯಲ್ಲಿ ಮೊದಲ ಬಾರಿ ಚುನಾವಣೆಗೆ ಸ್ಪರ್ಧೆ ಮಾಡ್ತೀರಾ, ಗೆಲುವನ್ನು ಕಾಣ್ತೀರಾ. ಹೇಗೆ ತಾವೊಂದು ಮೊದಲ ಬಾರಿ ಸದಸ್ಯರಾಗಿ ಆಯ್ಕೆ ಆಗಿರುವಂಥದ್ದು?
ಸದಸ್ಯರಾದಾಗ ನಮಗೆ ಅಷ್ಟೊಂದು ರಾಜಕೀಯ ಇದು ಗೊತ್ತಿರಲಿಲ್ಲ.
ಹ್ಞೂ
ಮೀಟಿಂಗಿಗೆ ಹೋದಾಗ ಮೀಟಿಂಗಿಗೆ ಕರೆದಾಗ ಮೀಟಿಂಗಿಗೆ ಹೋಗ್ತಿದ್ದು, ರಾಷ್ಟ್ರೀಯ ಹಬ್ಬಗಳಿಗೆ ಅಟೆಂಡ್ ಆಗ್ತಿದ್ದು, ಅಂಗನವಾಡಿ ಮೀಟಿಂಗಿಗೆ ಹೋಗ್ತಿದ್ವಿ, ಹಾಗೆ ಸ್ಕೂಲ್ಗಳ ಮೀಟಿಂಗಿಗೆ ಹೋಗ್ತಿದ್ದು.
ಹ್ಞೂ
ಯಾವುದೇ ಕಾರ್ಯಚಟುವಟಿಕೆಗಳಲ್ಲಿ ನಾವು ಆಬ್ಸೆಂಟ್ ಆಗಿರಲಿಲ್ಲ. ಪ್ರತಿಯೊಂದು ಕಾರ್ಯಕ್ರಮಕ್ಕೂ ನಾವು ಪಂಚಾಯತಿಗೆ ಹೋಗಿ ಕೈ ಜೋಡಿಸ್ತಿದ್ವಿ. ಮತ್ತು ಹಿಂದಿನ ಅಧ್ಯಕ್ಷರು ಸಹ ಅಷ್ಟೇ ನಮಗೆ ಸಪೋರ್ಟ್ ಆಗಿದ್ದರು.
ಓಕೆ ಮೇಡಮ್, ಅದರ ಜೊತೆಯಲ್ಲಿ ಈಗ ನೀವು ಮೊದಲ ಬಾರಿ ಅಧ್ಯಕ್ಷರಾಗಿ ಆಯ್ಕೆ ಆಗಿರುವಂಥದ್ದು, ಮೊದಲ ಬಾರಿ ಸದಸ್ಯರಾದಾಗಲೇ ಮೊದಲ ಬಾರಿ ನೀವು ಅಧ್ಯಕ್ಷರು ಕೂಡ ಆಗ್ತೀರಾ, ಅದು ಹೇಗೆ ಅನಿಸ್ತಾ ಇದೆ?
ಅದು ತುಂಬಾ ಅದೃಷ್ಟ ಅಂತ ನಾನು ಹೇಳ್ ಹೇಳ್ತೀನಿ.
ಓಕೆ
ಆ ಅದೃಷ್ಟ ಆ ದಿನ ನನಗೆ ಇವತ್ತು ನೆನೆಸ್ಕೊಳ್ಳೋದಕ್ಕಂದರೆ ಸುಳ್ಳು ಅಂತ ಅನಿಸ್ತಾ ಇದೆ.
ಹ್ಞೂ
ಆ ಥರ ಇದಿತ್ತು. ದೇವರ ಕೃಪೆನೂ ಇರ್ಬೋದು ಅಂತ ಹೇಳ್ ಹೇಳ್ತೀನಿ.
ಓಕೆ
ಮತ್ತು ಜ ಅಧ್ಯಕ್ಷರಾದಾಗ ನನ್ನ ಜವಾಬ್ದಾರಿಗಳು ತುಂಬಾ ಇತ್ತು. ಸದಸ್ಯರಿಗೂ ಮತ್ತು ಅಧ್ಯಕ್ಷರಿಗೂ ತುಂಬ ಜವಾಬ್ದಾರಿ ಡಿಫ್ರೆನ್ಸ್ ಇತ್ತು.
ಓಕೆ
ತುಂಬಾ ಜವಾಬ್ದಾರಿಗಳು ಅಧ್ಯಕ್ಷ ಸ್ಥಾನದಲ್ಲಿತ್ತು.
ಓಕೆ ಅದರ ಜೊತೆಯಲ್ಲಿ ನೀವು ಹೇಳಿದ್ರಿ ಚುನಾವಣೆ ಸಂದರ್ಭ ಕೂಡ ಏನು ಒಂದು ಜನರಿಂದ ಗ್ರಾಮ ಪಂಚಾಯತ್ ಸದಸ್ಯರಾಗಿ ಆಯ್ಕೆಯಾಗೋದು ಮತ್ತೊಂದು, ಇಲ್ಲಿ ಆಂತರಿಕವಾಗಿ ಅಧ್ಯಕ್ಷ ಸ್ಥಾನಕ್ಕೆ ನಡೆಯುವಂಥ ಚುನಾವಣೆ ಮತ್ತೊಂದು. ಆ ಅಧ್ಯಕ್ಷ ಸ್ಥಾನಕ್ಕೆ ನಡೆದಂಥ ಚುನಾವಣೆಯಲ್ಲಿ ಆ ಬಿ ಜೆ ಪಿ ಬೆಂಬಲಿತರು ಎಂಟಿದ್ದು, ಕಾಂಗ್ರೆಸ್ ಬೆಂಬಲಿತರು ಎರಡು ಈಕ್ವಲ್ ಆಗುತ್ತೆ. ಆ ಟೈಮಲ್ಲಿ ಚೀಟಿಯಲ್ಲಿ ಆ ಅದೃಷ್ಟ ಪರೀಕ್ಷೆ ಅಂತ ಹೇಳೋದು, ಅದೃಷ್ಟ ಪರೀಕ್ಷೆಯಲ್ಲಿ ನೀವು ಗೆಲುವನ್ನು ಕಂಡಿರುವಂಥದ್ದು. ಆ ಸಂದರ್ಭ ಹೇಗಿತ್ತು? ಎಷ್ಟು ಆತಂಕ ಇತ್ತು ಆ ಸಂದರ್ಭ?
ಆತಂಕ ಅಂದರೆ ನಾನು ಸ್ವಲ್ಪ ಶೇಕ್ ಆಗಿಬಿಟ್ಟೆ. ಯಾವುದೋ ಒಂದು ಸೈಡಲ್ಲಿ ಯಾವತ್ತು ನೋಡಿದ್ರು ಬಿ ಜೆ ಪಿಗೆ ಗೆಲುವು ಅಂತ ಒಂದು ಆಗಿತ್ತು.
ಹ್ಞೂ
ಚೀಟಿಲಿ ಎಲ್ಲೂ ಅಲ್ಲಿ ಇಲ್ಲಿ ಅಂತಲ್ಲ, ಎಲ್ಲ ಕಡೆ ಸ್ವಲ್ಪ ಚೀಟಿ ಅಂದ ತಕ್ಷಣ ಬಿ ಜೆ ಪಿ ಮೇಲಿತ್ತು. ಬೈ ಚಾನ್ಸ್ ನಮಗೆ ಉಪಾಧ್ಯಕ್ಷರು ಮತ್ತು ಅಧ್ಯಕ್ಷರಿಗೂ ಎರಡೂ ಅವತ್ತು ಚೀಟಿಲಾಯಿತು. ತುಂಬಾ ಅದೃಷ್ಟ ಅಂತ ಹೇಳ್ಬೋದು.
ಮೇಡಮ್, ಪ್ರಮುಖವಾಗಿ ಈಗ ಸದಸ್ಯರಾಗಿ ಅಧ್ಯಕ್ಷರಾದ ನಂತರ ನಿಮ್ಮ ಒಂದು ಕಾರ್ಯಚಟುವಟಿಕೆಗಳು ಯಾವ ರೀತಿಯಾಗಿ ನಡೀತಾ ಇದ್ದಾವೆ?
ಕಾರ್ಯಚಟುವಟಿಕೆಗಳು ತುಂಬ ಚೆನ್ನಾಗಿ ನಡೀತಾ ಇದೆ. ನಾನು ಫಸ್ಟು ಅಧ್ಯಕ್ಷರಾದಾಗ ಸಿಬ್ಬಂದಿಗಳನ್ನ ಕರೆದು, ವಾಟರ್ ಮ್ಯಾನ್ಗಳನ್ನ ಕರೆದು ಫಸ್ಟು ಮೆಂಬರ್ಗಳಿಗೆ ಗೌರವ ಕೊಡಿ ಫಸ್ಟು, ಅದ ನಂತರ ಯಾರೇ ಬಂದರೂ ಸಹ ಗೌರವ ಕೊಟ್ಟು ಮಾತಾಡಿ ಅವರಿಗೆ ಒಂದು ಏನಾಗಬೇಕಿತ್ತು, ಯಾವ ಥರ ಹೋಗಬೇಕು ಅಂತ ನಿಧಾನದಲ್ಲಿ ಅರ್ಥ ಆಗುವ ಹಾಗೆ ಹೇಳಿ ಅಂತ ಹೇಳಿದೆ. ತುಂಬ ಸಕ್ರಿಯವಾಗಿ ಮಾಡ್ತಾಯಿದ್ದಾರೆ ಪಂಚಾಯತಿಲಿ, ತುಂಬ ಖುಷಿ ಆಗ್ತಾಯಿದೆ.
ಓಕೆ, ಈಗ ಅಧ್ಯಕ್ಷರಾದ ನಂತರದಲ್ಲಿ ನಿಮ್ಮ ಅವಧಿಯಲ್ಲೂ ಕೂಡ ಹಲವಾರು ಕೆಲಸಗಳಾಗಿರುವಂಥದ್ದು, ನೀವೀಗ ಹತ್ತತ್ರ ಒಂದು ಮುಕ್ಕಾಲು ಎರಡು ವರ್ಷಗಳು ಎರಡು ವರ್ಷಗಳಾಗಿರುವಂಥ ಅಧ್ಯಕ್ಷರಾಗಿ ಅಂಥ ಸಂದರ್ಭದಲ್ಲಿ ಸಂಧ್ಯಾ ಮರಿಯಪ್ಪ ನಾಯ್ಕ ಅವರ ಅಧ್ಯಕ್ಷತೆ ಅವಧಿಯಲ್ಲಿ ಆ ಮೆಣಸೆ ಗ್ರಾಮ ಪಂಚಾಯಿತಿ ನಿಮ್ಮ ಒಂದು ವ್ಯಾಪ್ತಿಯಲ್ಲಿ ಆಗಿರುವಂಥ ಪ್ರಮುಖ ಅಭಿವೃದ್ಧಿ ಕೆಲಸಗಳು.
ಅಭಿವೃದ್ಧಿ ಅಂದರೆ ನಮಗೆ ಹದಿನೈದನೇ ಹಣಕಾಸಿನಲ್ಲಿ ಏನು ದುಡ್ಡು ಬಂದಿತ್ತು, ಜನಗಳಿಗೆ ಒಳ್ಳೆ ಕೆಲಸನೇ ಮಾಡಿದ್ದೀವಿ. ಎಲ್ಲ ನಮ್ಮ ಹದಿನಾರು ಜನ ಮೆಂಬರ್ಗಳು ಸಹಿತ ತುಂಬ ಫಾಸ್ಟಾಗಿದ್ದಾರೆ. ಹಾಗಾಗಿ ಎಲ್ಲ ವಾರ್ಡ್ಗಳಲ್ಲೂ ಕೆಲಸ ಚೆನ್ನಾಗಾಗಿದೆ. ನಾವು ಟ್ವೆಂಟಿ ಫೈವ್ ಪರ್ಸೆಂಟು ಮತ್ತು ಫೈವ್ ಪರ್ಸೆಂಟು ಸ್ವಲ್ಪ S C S T grant ಇದೆ, ಅದು ಆಲ್ಮೋಸ್ಟ್ ನಮಗೆ ಕೊರಡ್ಕಲ್ಲು ಸಮುದಾಯ ಭವನಕ್ಕೆ ಫುಲ್ ಕೆಲಸ ಮಾಡಿದ್ದೀವಿ ಅಂತ ಖುಷಿ ಪಡ್ತಾ ಇದ್ದೀನಿ. ಯಾಕಂದರೆ ಶಾಸಕರು ಸ್ವಲ್ಪ ಅನುದಾನ ಕೊಟ್ಟಿದ್ರು ಅದಕ್ಕೆ, ಮತ್ತು ಮಿಕ್ಕಿದ್ದು ನಾವುಗಳು ಹಾಕಿ ಇವತ್ತಿಗೂ ಎಲ್ಲ ಕೆಲಸನೂ ಫಿನಿಶಿಂಗ್ ಆಗಿದೆ.
ಓಕೆ, ನಿಮ್ಮ ಒಂದು ಅವಧಿಯಲ್ಲಿ ಆಗಿರುವಂಥ ಒಂದು ಕೆಲಸ ಇನ್ನೂ ಕೂಡ ಮುಂದಿನ ತಲೆಮಾರು ಕೂಡ ನೆನ್ಪಿಟ್ಕೊಳ್ಬೇಕು ಅನ್ನುವಂಥ ಪ್ರಮುಖವಾದ ಕೆಲಸ ನಿಮ್ಮ ಒಂದು ಪಂಚಾಯಿತಿ ವ್ಯಾಪ್ತಿಯಲ್ಲಿ.
ಪಂಚಾಯಿತಿಲಿ ಕೆಲವೊಂದು ಕಡೆ ರಸ್ತೆ ಕಾಮಗಾರಿ ತುಂಬ ಹದಗೆಟ್ಟಿತ್ತು, ಅಂದರೆ ರೋಡೇ ಇರಲಿಲ್ಲ.
ಹ್ಞೂ
ಒಂದು ಗ್ಯಾಸ್ ತಗೊಂಡು ಹೋಗಬೇಕಾದ್ರೂ ಒಂದು ಸೈಕಲಲ್ಲಿ ತಗೊಂಡು ಹೋಗೋ ಪರಿಸ್ಥಿತಿ ಇತ್ತು, ಅಷ್ಟಿತ್ತು.
ಹ್ಞೂ
ಅದನ್ನು ನಾವು ಒಂದು ಏಳು ಮನೆಗೆ ಸ ದಾರಿ ಒಂದು ಒಂಬತ್ತಡಿ ದಾರಿ ಬಿಡಿಸ್ಕೊಂಡು ಅದಕ್ಕೆ ಕಾಂಕ್ರೀಟ್ ರೋಡ್ ಮಾಡಿಸ್ಕೊಂಡಿದ್ದೀವಿ ಮಾಡಿಸ್ಕೊಟ್ಟಿದ್ದೀವಿ.
ಹ್ಞೂ ಓಕೆ
ಮತ್ತು ಕೊರಡ್ಕಲ್ಲಲ್ಲಿ ಸಮುದಾಯ ಭವನಕ್ಕೆ ಶಾಶ್ವತವಾಗಿ ಉಳಿಯುವಂಥದ್ದೆಲ್ಲ ಮಾಡಿಕೊಟ್ಟಿದ್ದೀವಿ. ಅದು ತುಂಬಾ ಖುಷಿ ಇದೆ.
ಓಕೆ ಓಕೆ ಹಾಂ
ನಾನು ಮತ್ತು ಪಂಚಾಯಿತಿ ಒಳಗೆ ನಂದು ಒಂದು ಪಕ್ಷ ಅಂತ ನಾನು ಯಾವುದೂ ಕೆಲಸ ಮಾಡಿಲ್ಲ ಇಷ್ಟೊತ್ತು ತನಕ.
ಹ್ಞೂ
ನಾವು ಹದಿನಾರು ಜನನೂ ಒಂದೇ ಥರ ಇದ್ದೀವಿ. ನನಗೆ ಹದಿನಾರು ಹದಿನೈದು ಜನನೂ ನಂಗೆ ತುಂಬ ಸಪೋರ್ಟಾಗಿ ನಿಂತಿದ್ದಾರೆ ಇಷ್ಟೊತ್ತು ತನಕ.
ಓಕೆ ಹಾಂ, ಅದರ ಜೊತೆಯಲ್ಲಿ ಈಗ ನೀವು ಕಾಂಗ್ರೆಸ್ ಪಕ್ಷ ಗುರುತಿಸ್ಕೊಂಡಿರುವಂಥದ್ದು, ರಾಜ್ಯದಲ್ಲೂ ಕೂಡ ಕಾಂಗ್ರೆಸ್ ಸರ್ಕಾರ ಇದೆ, ಇಲ್ಲಿನ ಶಾಸಕರು ಕೂಡ ರಾಜೇಗೌಡರು ಕೂಡ ಕಾಂಗ್ರೆಸ್ ಪಕ್ಷದ ಶಾಸಕರಾಗಿರುವಂಥದ್ದು, ಇಂಥ ಮೆಣಸೆ ಗ್ರಾಮ ಪಂಚಾಯತಿ ಕೂಡ ಈಗ ಕಾಂಗ್ರೆಸ್ ಬೋರ್ಡ್ ಇರುವಂಥದ್ದು. ಇಂಥ ಸಂದರ್ಭ ನಿರೀಕ್ಷೆಗಳು ಕೂಡ ಜಾಸ್ತಿ ಇರುತ್ತೆ, ಅಭಿವೃದ್ಧಿ ಕೆಲಸಗಳಿಗೆ ಕೂಡ ಹೆಚ್ಚಿನ ಅನುದಾನ ತರುವ ನಿರೀಕ್ಷೆ ಇರುತ್ತೆ. ಹಾಗೆ ಆ ಶಾಸಕರು ನಿಮ್ಮ ಒಂದು ಅಭಿವೃದ್ಧಿ ಕೆಲಸಗಳಿಗೆ ಯಾವ ರೀತಿಯಾಗಿ ಸ್ಪಂದನೆ ನೀಡ್ತಾ ಇದ್ದಾರೆ?
ನನಗೆ ಫಸ್ಟಿಂದನೂ ರಾಜೇಗೌಡರು ತುಂಬ ಸಪೋರ್ಟ್ ಆಗಿದ್ದಾರೆ.
ಹ್ಞೂ
ಮತ್ತು ಪಂಚಾಯತಿಗೆ ಸ್ವಲ್ಪ ದುಡ್ಡು ಕೊಟ್ಟಿದ್ದರು, ಅದನ್ನು ತುಂಬ ಕಡೆ ಕಾ ರೋಡಿಗೆ ಅನುದಾನ ಕೊಟ್ಟಿದ್ದಾರೆ.
ಹ್ಞೂ ಓಕೆ
ಮತ್ತು ಈಗ ಮೊನ್ನೆ ಬಸ್ ಸ್ಟ್ಯಾಂಡಿಗೆ ಮೆಣಸೆ ಸರ್ಕಲಲ್ಲಿ ಬಸ್ ಸ್ಟ್ಯಾಂಡಿಗೆ ಕೇಳಿದ್ವಿ.
ಹ್ಞೂ
ಕೇಳಿದ ತಕ್ಷಣ ಅಡ್ವಾನ್ಸ್ ವರ್ಕ್ ಮಾಡಿ ಅಂತ ಆಲ್ರೆಡಿ ಹೇಳಿದ್ದಾರೆ. ಒಂದು ಸುಲಭ ಶೌಚಾಲಯ ಮತ್ತು ಬಸ್ ಸ್ಟ್ಯಾಂಡು, ಡಿಗ್ರಿ ಕಾಲೇಜಿದೆ, ಮತ್ತು ಸೊಸೈಟಿಗಳಿದೆ, ಬ್ಯಾಂಕುಗಳಿದೆ, ಜನಸಂಪರ್ಕ ಜಾಸ್ತಿ ಇದೆ ಇವ ಇದರಲ್ಲಿ ಮೆಣಸೆಯಲ್ಲಿ.
ಹ್ಞೂ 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 ಓಕೆ
ಹಾಗಾಗಿ ಒಂದು ಬಸ್ ಸ್ಟ್ಯಾಂಡು ಮತ್ತು ಶೌಚಾಲಯ ಕೇಳಿದ್ದೀವಿ.
ಅಡ್ವಾನ್ಸ್ ವರ್ಕ್ ಮಾಡಿ ಅಂತ ಹೇಳಿದ್ದಾರೆ.
ಹಾಂ ಮೇಡಮ್, ಅದರ ಜೊತೆಯಲ್ಲಿ ಈಗ ರಾಜಕೀಯವಾಗಿ ಹಲವಾರು ನಿರೀಕ್ಷೆಗಳು ಇದ್ದೇ ಇರ್ತವೆ ಒಂದೊಂದು ಹಂತ ಹಂತವಾಗಿ ಹೋದಾಗ. ಹಾಗೆ ಸಂಧ್ಯಾ ಮರಿಯಪ್ಪ ನಾಯ್ಕ ಅವರಿಗೆ ಏನು ರಾಜಕೀಯವಾಗಿ ಏನು ನಿರೀಕ್ಷೆ ಇಟ್ಕೊಂಡಿದ್ದೀರಾ?
ನಾನು ನಿರೀಕ್ಷೆ, ನನ್ನಲ್ಲೊಂದು ಆಸೆ ಇತ್ತು ಅಂದರೆ ನಮಗೆ ತಾಲೂಕಿಗೆ ದೊಡ್ಡ ಪಂಚಾಯಿತಿ ನಮ್ಮದು ಮೆಣಸೆ ಆಗಿತ್ತು.
ಹ್ಞೂ
ಅದು ತುಂಬ ಹಾಳಾಗಿತ್ತು ಪಂಚಾಯಿತಿ.
ಓಕೆ
ಎಲ್ಲ ಪಂಚಾಯತಿಗೆ ಹೋಲಿಸಿದರೆ ನಮ್ಮ ಪಂಚಾಯತಿ ತುಂಬ ಹಾಳಾಗಿತ್ತು. ಅದಕ್ಕೆ ಹದಿನಾರು ಜನನೂ ಹದಿನೈದು ಜನನೂ ಕೈ ಜೋಡಿಸಿ ಈಗ ಒಂದು ಹದಿನೈದು ಲಕ್ಷದ ವರ್ಗ ಒಂದರಲ್ಲಿ ದುಡ್ಡಿತ್ತು, ಹದಿನೈದು ಲಕ್ಷದ ಕಾಮಗಾರಿ ಮಾಡಿಸಿ ಅದೊಂದು ತುಂಬ ಆಸೆ ಇತ್ತು ನನಗೆ.
ಹ್ಞೂ
ಯಾರು ಬಂದರೂ ನಿಮ್ಮ ಪಂಚಾಯಿತಿ ಚೆನ್ನಾಗಿಲ್ಲಲ್ಲ ಅಂತ ಹೇಳೋರೇ ಇರ್ತಿದ್ರು. ಮತ್ತು ಅದರಲ್ಲಿ ಕಾಮಗಾರಿ ಹದಿನೈದು ಲಕ್ಷದ ಆಗ್ತಾಯಿದೆ ನಮಗೆ ಈಗ. ಅದೊಂದು ದೊಡ್ಡ ಆಸೆ ಇತ್ತು, ಅದಾಯಿತು.
ಓಕೆ
ನೆಕ್ಸ್ಟು ಕಂದಾಯ ಹಾಕ್ಸೋಕ್ಕೊಂದು ಇತ್ತು ಆಪ್ಷನ್ನು.
ಹ್ಞೂ
ಮನೆ ಇಲ್ದಿದ್ದವರಿಗೆ ಸಣ್ಣ ಪುಟ್ಟ ಮನೆ ಮಾಡ್ಕೊಂಡಿದ್ರು, ಅವರಿಗೆ ಕಂದಾಯ ಇರಲಿಲ್ಲ. ಹಳೆ P D O Nagabhushan sir retired ಆಯಿತು ಆ ಟೈಮಲ್ಲಿ. ಆಮೇಲೆ ಹೊಸ ಪಿ ಡಿ ಒ ಬಂದರು. ಹೊಸ ಪಿ ಡಿ ಒ ಬಂದಾಗ ಅದು ಏನಾಯಿತು ಅಂದರೆ ಲಾ ಲಾಕ್ ಓಪನ್ ಇತ್ತು ಸಿಸ್ಟಮು. ಇವ್ರಿಗೆ ಬಂದ ತಕ್ಷಣ ಸ್ವಲ್ಪ ಗೊಂದಲ ಆಯಿತು, ನಾನು ಹೇಗೆ ಮಾಡೋದಪ್ಪ ದೊಡ್ಡ ಪಂಚಾಯಿತಿ ಅಂತ. ಆಮೇಲೆ ನಾವು ಜಿ ಪಿ ಎಸ್ ಎಲ್ಲ ಮಾಡಿಸ್ಕೊಂಡು ಪ್ರತಿಯೊಂದು ಮೆಜರ್ಮೆಂಟ್ ಮಾಡ್ಕೊಂಡು ತಗೊಂಡು ಬಂದರು.
ಹ್ಞೂ
ಅಷ್ಟೊತ್ತಿಗೆ ಸಿಸ್ಟಮ್ ಲಾಕ್ ಆಯಿತು. ನಮ್ಮ ಅವಧಿ ಬಿಟ್ಟು ಬೇ ಮುಂದೆ ಬಂದರೂ ಅದು ಯಾರು ಬಂದರೂ ನಡ್ಸ್ಕೊಂಡು ಹೋಗ್ಬೋದು, ಎಲ್ಲ ರೆಡಿ ಇದೆ. ಓಪನ್ ಸಿಸ್ಟಮ್ ಯಾವಾಗ ಓಪನ್ ಆಗುತ್ತೆ ಆವಾಗ ಆನ್ಲೈನಿಗೆ ಹಾಕ್ಕೊಳ್ಬೋದು.
ಓಕೆ
ಮತ್ತು ಈ ಸ್ವತ್ತು ತುಂಬ ಟೈಮಿಂದ ಆಗ್ತಾ ಇರಲಿಲ್ಲ, ಈಗ ಈ ಸ್ವತ್ತು ಪ್ರಗತಿಯಲ್ಲಿದೆ.
ಹ್ಞೂ ಓಕೆ ಮೇಡಮ್, ಅದರ ಜೊತೆಯಲ್ಲಿ ಈಗ ಮುಂದೆ ಕೂಡ ಈಗ ಚುನಾವಣೆ ಬರ್ತಾ ಇರುವಂಥದ್ದು, ಇನ್ನೇನು ಮೂರು ತಿಂಗಳಿನಲ್ಲಿ ಬಹುಶಃ ಗ್ರಾಮ ಪಂಚಾಯತ್ ಚುನಾವಣೆ ಬರುತ್ತೆ. ಆ ಸಂಧ್ಯಾ ಅವರು ಮತ್ತೊಮ್ಮೆ ಆ ಚುನಾವಣೆಗೆ ಸ್ಪರ್ಧೆ ಮಾಡಿ ಎರಡನೇ ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾಗಿ ನೋಡ್ಬೋದಾ?
ಆ ಥರ ಏನು ನಾನೇ ನಿಲ್ಬೇಕಂತ ಆಸೆ ಇಲ್ಲ.
ಹ್ಞೂ
ಯಾರಿಗಾರು ಒಬ್ರಿಗೆ ಅವಕಾಶ ಕೊಡಬೇಕು. ಒಬ್ಬರೇ ನಿಂತರೂ ಅದು ಚೆನ್ನಾಗಿರಲ್ಲ. ರಾಜಕೀಯದಲ್ಲಿ ಎಲ್ಲರಿಗೂ ಅರ್ಥ ಆಗಬೇಕು ಪಂಚಾಯತಿಯೊಳಗೆ ಕ ಯಾವ ಥರ ಕಷ್ಟ ಇದೆ.
ಹ್ಞೂ
ನಾವು ಪ ನಾನು ಅದು ಚುನಾವಣೆಗೆ ನಿಲ್ಲೋಕ್ಕಿಂತ ಫಸ್ಟು ಒಂದು ದಿವಸ ನೀರು ಬಿಟ್ಟಿಲ್ಲ ಅಂದರೆ ಪಂಚಾಯತಿ ದುಡ್ಡು ಕಟ್ತಾ ಇದ್ದೀವಿ, ನೀರು ಬಿಟ್ಟಿಲ್ವಲ್ಲ ಅಂತ ನಾವು ಬೈತಿದ್ವಿ.
ಹ್ಞೂ ಕರೆಕ್ಟ್.
ನಾನೀಗ ಒಳಗೆ ಹೋದಾಗ ಅದರದ್ದು ಏನು ಕಷ್ಟಗಳು ಅಂತ ಅರಿವಾಗಿದೆ.
ಹ್ಞೂ
ಹಾಗಾಗಿ ಎಲ್ಲರಿಗೂ ಅದು ಗೊತ್ತಾಗಬೇಕು. ಅದು
ಓಕೆ ಮೇಡಮ್, ಅದರ ಜೊತೆಯಲ್ಲಿ ಈಗ ನಿಮ್ಗೆ ಅಧ್ಯಕ್ಷ ಸಂದರ್ಭದಲ್ಲಿ ನಿಮ್ಮಿಂದ ಕೂಡ ಜನರು ಕೂಡ ನಿರೀಕ್ಷೆಗಳು ಹೆಚ್ಚಾಗಿ ಮಾಡ್ತಾ ಇತ್ತು. ಹಾಗೆ ನಿಮ್ಮಿಂದ ಜನರು ಏನು ನಿರೀಕ್ಷೆ ಮಾಡ್ಬೋದು ಮುಂದಿನ ದಿನಗಳಲ್ಲಿ?
ಮುಂದಿನ ದಿನದಲ್ಲಿ ನಾವು ಮಾಡಿದ ನೆನಪಿದ್ದರೆ ಅವರೇ ನಿಲ್ಲಬೇಕು, ಮಾಡಿಕೊಡ್ತಾರೆ ಅಂತ ಒಂದು ಭಾವನೆ ಇತ್ತು ನನಗೆ.
ಹ್ಞೂ
ಪ್ರತಿಯೊಂದು ಕೆಲಸಗಳು ಜನಗಳು ಹೇಳ್ತಿದ್ರು. ಆದರೆ ಲೇಡೀಸ್ ಆಗಿದ್ದಕ್ಕೋಸ್ಕರ ನಾನು ಹೊರಗಡೆ ಹೋಗೋಕೆ ಆಗ್ತಿರ್ಲಿಲ್ಲ.
ಹ್ಞೂ ಹ್ಞೂ ಹ್ಞೂ
ಪ್ರತಿಯೊಂದನ್ನು ನಾನು ತ್ರಿಮೂರ್ತಿಯವ್ರ ಕೈಲಿ ಹೇಳ್ತಿದ್ದೆ.
ಓಕೆ
ಅವರು ನನ್ನ ಪರವಾಗಿ ಬೆನ್ನೆಲುಬಾಗಿ ನಿಂತಿದ್ದರು.
ಓಕೆ ನಿಮ್ಮ ಪಕ್ಷದ ಸದಸ್ಯರುಗಳು, ಅಲ್ಲಿರುವಂಥ ಉಳಿದ ಸದಸ್ಯರುಗಳು ನಿಮ್ಮ ಒಂದು ಕಾರ್ಯಚಟುವಟಿಕೆಗಳಿಗಾಗಬಹುದು, ನಿಮ್ಮ ಒಂದು ಕೆಲಸ ಕಾರ್ಯಗಳಿಗೆ ಯಾವ ರೀತಿಯಾಗಿ ಬೆಂಬಲವಾಗಿ ನಿಂತಿದ್ದಾರೆ?
ಬೆಂಬಲ ಅಂದರೆ ನಾನು ಅಧ್ಯಕ್ಷರಾಗಿ ನಾನು ಸ್ವಂತಕ್ಕೆ ಯಾವುದು ವೈಯಕ್ತಿಕ ಯಾವುದೂ ಮಾಡ್ಕೊಂಡಿರಲಿಲ್ಲ.
ಓಕೆ
ಪ್ರತಿಯೊಂದನ್ನು ನಾನು ಹದಿನೈದು ಜನನೂ ಕರ್ಕೊಂಡು ನಾನು ಯಾವ ಥರ ಮಾಡೋಣ ಅಂತ ನಾನು ಹೇಳಿ ಅವರಿಗೆ ಕನ್ವಿನ್ಸ್ ಮಾಡ್ತಿದ್ದೆ.
ಹ್ಞೂ
ಎಲ್ಲರೂ ಅದೇ ಥರ ಬೆಂಬಲ ಕೊಟ್ಟಿದ್ದಾರೆ.
ಮೇಡಮ್, ಅದರ ಜೊತೆಯಲ್ಲಿ ಈಗ ನಿಮ್ಮದೀಗ ಏನು ಮೆಣಸೆ ವ್ಯಾಪ್ತಿಯಲ್ಲಿ ಅದು ದೊಡ್ಡ ಪಂಚಾಯತಿ, ಇಡೀ ಶೃಂಗೇರಿ ತಾಲೂಕಿನಲ್ಲಿ ಅತ್ಯಂತ ದೊಡ್ಡ ಪಂಚಾಯತಿ ಇರುವಂಥದ್ದು ಆ ಮೆಣಸೆ ಗ್ರಾಮ ಪಂಚಾಯತಿ. ಆ ಮೆಣಸೆ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂಥ ಒಂದು ಪ್ರಮುಖ ಸಮಸ್ಯೆ ಏನು?
ಸಮಸ್ಯೆ ಒಂದು ಕಸ ವಿಲೇವಾರಿ ಘಟಕ ಬೇಕು, ಇಂಪಾರ್ಟೆಂಟು.
ಹ್ಞೂ
ನಮಗೆ ಈಗ ಕುಂಚಬೇಲಲ್ಲಿ ಒಂದು ಕೊಟ್ಟಿದ್ದಾರೆ ಕೊಠಡಿ, ಅದು ಸ್ಕೂಲ್ ಹತ್ತಿರ ಇದೆ, ಮನೆಗಳು ಹತ್ತಿರ ಇದೆ.
ಹ್ಞೂ ಹ್ಞೂ
ಅದು ನಾವು ಲೆಟ್ರು ಬರೆದು ಹಾಕಿದ್ದೀವಿ ಬೇರೆ ಪ್ಲೇಸ್ ಬೇಕು ಅಂತ.
ಓಕೆ. ಹ್ಞೂ
ನಾವು ವಾರದಲ್ಲಿ ಎರಡು ದಿವಸ ಕಸ ವಿಲೇವಾರಿ ಮಾಡ್ತಿದ್ವಿ, ಈಗ ಮೂರು ದಿವಸ ತಗೊಂಡಿದ್ದೀವಿ.
ಹ್ಞೂ ಓಕೆ.
ತಿಂಗಳಿಗೆ ಮೂವತ್ತಾರು ಮೂವತ್ತೇಳು ಸಾವಿರ ಬೇಕಾಗ್ತದೆ.
ಹ್ಞೂ
ರೋಡ್ ಸೈಡ್ ಕಸ ಹಾಕಬಾರ್ದು ಅಂತ ಒಂದೇ ನಮ್ಮ ಭಾವನೆ, ಎಲ್ಲ ಸ್ವಚ್ಛ ಭಾರತವಾಗಿರಬೇಕು ಅಂತ ಒಂದು ಆಸೆ ಇದೆ.
ಹ್ಞೂ
ಅದನ್ನು ನಾವು ಇನ್ನೇ ನಮ್ಮ ಅವಧಿ ಮುಗಿತಾ ಬಂತು, ಅದರಷ್ಟು ಅದರೊಳಗೆ ನಾವು ಏನಾದ್ರು ಒಂದು ಪ್ಲೇಸ್ ಬೇರೆ ಹುಡುಕಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ಮೇಡಮ್, ಅದರ ಜೊತೆಯಲ್ಲಿ ಈಗ ಶೃಂಗೇರಿಯ ಜನತೆಯ ಬಹು ವರ್ಷಗಳ ಒಂದು ದೊಡ್ಡ ಕನಸು, ಅದರ ಜೊತೆಯಲ್ಲಿ ಹಲವಾರು ವರ್ಷಗಳ ಒಂದು ಸಮಸ್ಯೆ ಆಗಿದ್ದಂಥ ಆಸ್ಪತ್ರೆಯ ಸಮಸ್ಯೆ. ಈಗ ಇತ್ತೀಚೆಗಷ್ಟೇ ಕಳೆದ ಒಂದು ಎರಡು ದಿನಗಳ ಹಿಂದಷ್ಟೇ ಆರೋಗ್ಯ ಸಚಿವರು, ಉಸ್ತುವಾರಿ ಸಚಿವರು, ಶಾಸಕರೆಲ್ಲರೂ ಬಂದು ಕೂಡ ಈಗ ಶಂಕುಸ್ಥಾಪನೆ ಮಾಡಿರುವಂಥದ್ದು ಶೃಂಗೇರಿಯ ನೂರು ಬೆಡ್ಡಿನ ಆಸ್ಪತ್ರೆ. ಈ ಒಂದು ಆಸ್ಪತ್ರೆ ಕುರಿತಾಗಿ ಏನು ಹೇಳ್ತೀರಾ?
ಆಸ್ಪತ್ರೆ ಇಂಪಾರ್ಟೆಂಟ್ ಬೇಕೇ ಬೇಕು. ಆಸ್ಪತ್ರೆ ಅಂದರೆ ನಮಗೆ ಸಾಮಾನ್ಯ ಸಾಮಾನ್ಯ ಜನಗಳಿಗೆ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ
ಎಸ್.
ಅವ್ರದ್ದು ಇದು ಬೇಕಾಗ್ತದೆ. ಯಾಕೆ ಅಂದರೆ ಒಳ್ಳೆ ಡಾಕ್ಟ್ರುಗಳು ಇರೋಕ್ಕೆ ಬಿಡಲ್ಲ ಇಲ್ಲಿ.
ಹ್ಞೂ
ಒಳ್ಳೆ ಡಾಕ್ಟ್ರುಗಳನ್ನ ಕರೆಸಿ ಇದು ಮಾಡಿದರೆ ನಮಗೆ ತುಂಬಾ ಅದರಲ್ಲಿ ಒಳ್ಳೆಯದು ಅಂತ ಅನಿಸ್ತಾ ಇದೆ. ಸುಮಾರು ಜೀವಗಳು ಉಳಿಸ್ಬೋದು ತಕ್ಷಣ. ಅಂದರೆ ಮಣಿಪಾಲಿಗೆ ಹೋಗೋಕ್ಕೆ ದುಡ್ಡಿನ ವ್ಯವಸ್ಥೆ ಇರಲ್ಲ ಬಡವರಿಗೆ, ತುಂಬಾ ಕಷ್ಟ ಆಗಿರ್ತದೆ.
ಹ್ಞೂ ಕರೆಕ್ಟ್.
ಅಂಥವರಿಗೆ ತುಂಬಾ ಒಳ್ಳೆಯದಾಗ್ತದೆ ಒಳ್ಳೆ ಡಾಕ್ಟ್ರುಗಳು ಬಂದು ಅಂತ ಮೂವತ್ತೇಳು ಕೋಟಿ ಚಿಲ್ಲರೆ ಏನೇನೋ ಇಟ್ಟಿದ್ದಾರೆ ಶ ಇವರು.
ಹ್ಞೂ ಎಸ್.
ಹಾಗಾಗಿ ಆ ದು ಅದೇ ಥರ ಆಸ್ಪತ್ರೆಗೆ ಒಳ್ಳೆ ಡಾಕ್ಟ್ರುಗಳು ಬೇಕು ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಓಕೆ. ಹಾಂ ಮೇಡಮ್, ಅದೇ ರೀತಿಯಲ್ಲಿ ಈಗ ಇಪ್ಪತ್ತೆರಡೂವರೆ ವರ್ಷಗಳ ನಂತರ ಆ ಮೆಣಸೆ ಗ್ರಾಮ ಪಂಚಾಯಿತಿಯಲ್ಲಿ ಕಾಂಗ್ರೆಸ್ ಬೋರ್ಡ್ ಬಂದಿರುವಂಥದ್ದು. ಈಗ ಮತ್ತೆ ಮುನ ಮೂರು ತಿಂಗಳಲ್ಲಿ ಚುನಾವಣೆ ಬರ್ತಾ ಇದೆ, ಮತ್ತೊಮ್ಮೆ ಕಾಂಗ್ರೆಸ್ ಬೆಂಬಲಿತ ಬೋರ್ಡ್ ಬರೋ ಸಾಧ್ಯತೆ ಇದೆಯಾ?
ಯಾವುದೇ ಕೆಲಸ ಮಾಡ್ಬೇಕಾದ್ರೆ ಶ್ರಮ ಇದೆ.
ಹ್ಞೂ
ನಾವೇ ಬರ್ತೀವಿ ಅಂತ ಹೇಳೋಕ್ಕಾಗೋದಿಲ್ಲ, ಅವರೇ ಬರ್ತಾರಂತ ಹೇಳಲಿಕ್ಕಾಗೋದಿಲ್ಲ. ಯಾವುದೋ ಒಂದು ಪ್ರತಿಯೊಂದು ಕೆಲಸ ಮಾಡಬೇಕಾದ್ರೂ ನಮಗೆ ಶ್ರಮ ಬೇಕು, ಅದಕ್ಕೆ ಶ್ರದ್ಧೆ ಬೇಕು. ಆ ಥರ ಪ್ರಯತ್ನ ಪಟ್ಟರೆ ಬಂದೇ ಬರ್ತೀವಿ.
ಹ್ಞೂ ಆ ಒಂದು ಬೋರ್ಡ್ನಲ್ಲಿ ಸಂಧ್ಯಾ ಮರಿಯಪ್ಪ ನಾಯ್ಕರವ್ರನ್ನ ನೋಡ್ಬೋದಾ?
ಅಂದರೆ ಎಲ್ಲರೂ ಜನ ನಮ್ಮ ಪಕ್ಷದವರು ಮತ್ತು ಜನ ಬೆಂಬಲ ಮಾಡಿದರೆ ನನಗೆ ತೊಂದರೆ ಇಲ್ಲ.
ಓಕೆ. ಹಾಂ ಮೇಡಮ್, ಖಂಡಿತ.
ಎರಡು ಎರಡೂ ಇಂಪಾರ್ಟೆಂಟ್ ನಮಗೆ.
ಓಕೆ. ಹಾಂ ಮೇಡಮ್, ಅದರ ಜೊತೆಯಲ್ಲಿ ನೀವು ಈ ಹಿಂದೆ ಕೂಡ ಏನು ಹಾಲಂದೂರು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘ ಮೆಣಸೆ ಇದರ ನಿರ್ದೇಶಕರಾಗಿಯೂ ಕೂಡ ಒಂದು ಅವಧಿಗೆ ಸೇವೆ ಸಲ್ಲಿಸಿದ್ರಿ. ಹೇಗಿತ್ತು ಆ ಒಂದು ಸಂದರ್ಭ? ಯಾಕಂದ್ರೆ ಅದು ಓಕೆ.
ನಮಗೆ ತುಂಬಾ ಖುಷಿ ಆಗ್ತಿತ್ತು. ಅಲ್ಲಿ ನಾವು ಹತ್ತು ಜನ ನಮ್ಮ ಕಾಂಗ್ರೆಸ್ ಇತ್ತು.
ಹ್ಞೂ
ಹಿಂದಿನ ಬೋರ್ಡಲ್ಲಿ ಅಧ್ಯಕ್ಷರಾಗಿದ್ದರು ನವೀನ್ ಅಂತ, ಅವರು ಅಲ್ಲಿಗೂ ಡೈರೆಕ್ಟ್ರ್ ಆಗಿದ್ದರು.
ಹ್ಞೂ
ಆವಾಗ ನಾವು ಎಲ್ಲರೂ ಒಂದೇ ಥರ ಇದ್ವಿ.
ಹ್ಞೂ
ಅಲ್ಲೂ ಸಹ ನಾವು ಒಂದು ಸಾಲ ಕೊಟ್ಟು ವಸೂಲಿಗೆ ಹೋಗೋದಾದರೂ ಸಹ ನಾವು ನಾವು ಸಹಿತ ಹೋಗಿದ್ದೀವಿ ಅವ್ರ ಜೊತೆ.
ಹ್ಞೂ ಎಸ್.
ಆ ಥರ ಮಾಡ್ಕೊಂಡಿದ್ದು. ಮತ್ತು ಸೂಪರ್ ಮಾರ್ಕೆಟು ಇತ್ತು. ಸೂಪರ್ ಮಾರ್ಕೆಟಲ್ಲಿ ನಾನು ಸಂಜೆ ಡೈಲಿ ಆರೂವರೆಯಿಂದ ಏಳು ಮುಕ್ಕಾಲು ತನಕ ನಾನು ನಮ್ಮ ಮನೆಯವರು ಹೋಗಿ ಅಲ್ಲಿ ಏನು ಯಾವ ಥರ ನಡೀತಾ ಇದೆ, ಯಾವ ವಸ್ತುಗಳು ಇಲ್ಲ ಅಂತ ಪ್ರತಿಯೊಂದು ನಾವು ಕಾರ್ಯಾಚರಣೆ ಮಾಡ್ಕೊಂಡು ಡೈಲಿ ಬರ್ತಿದ್ದೆ ನಾನು.
ಹ್ಞೂ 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 ಓಕೆ ಓಕೆ ಮೇಡಮ್, ಈಗ ನೀವು ಒಂದು ಕಡೆ ಸಹಕಾರಿ ಕ್ಷೇತ್ರ, ಇನ್ನೊಂದು ಕಡೆ ರಾಜಕೀಯ, ಎರಡು ಇದರಲ್ಲೂ ಕೂಡ ಯಶಸ್ಸನ್ನು ಕಂಡಿರುವಂಥದ್ದು ಹೇಗನ್ಸುತ್ತೆ ಒಂದು ಬಾರಿ ಮೇಲೆ ಹಾಕಿ ನೋಡಿದ್ರೆ?
ಅದು ಖುಷಿ ಇದೆ ನನಗೆ. ರಾಜಕೀಯಕ್ಕೆ ನನಗೆ ಫಸ್ಟು ರಾಜಕೀಯ ರಾಜಕೀಯ ಅಂದರೆ ಏನು ಅಂತ ಗೊತ್ತಿರಲಿಲ್ಲ.
ಓಕೆ.
ಫಸ್ಟು ರಾಜಕೀಯಕ್ಕೆ ನನಗೆ ಇಳಿಸ್ಬೇಕಾದ್ರೆ ಫಸ್ಟು ನಟರಾಜಣ್ಣ, ಮೇಗ್ಲುಬೈಲ್ ಚಂದ್ರಣ್ಣ ಆಗಿರ್ಬೋದು, ತಿಮ್ಮಪ್ಪಣ್ಣ ಆಗಿರ್ಬೋದು, ಹೆಗ್ಗರ್ಸು ಭಾಸ್ಕರ್ ನಾಯ್ಕರಾಗಿರ್ಬೋದು, ತ್ರಿಮೂರ್ತಿ ಆಗಿರ್ಬೋದು, ನನ್ನ ಮನೆ ನನ್ನ ಕುಟುಂಬದವರಾಗಿರ್ಬೋದು, ನನ್ನ ಊರಿನವರಾಗಿರ್ಬೋದು, ಪ್ರತಿಯೊಬ್ಬರು ನನಗೆ ಸಪೋರ್ಟ್ ಮಾಡಿದರು ನನ್ನ ಪಕ್ಷದವರು.
ಹ್ಞೂ ಹ್ಞೂ ಓಕೆ.
ಯಾಕೆ ಅಂದರೆ ನಾವು ಬಂದು ಕೇಳಿದ ತಕ್ಷಣ ಆಗಲ್ಲ ಅಂತ ಹೇಳಬೇಡಿ, ನಿಮಗೊಂದು ರಾಜಕೀಯ ಇದೆ, ನೀವು ನಿಲ್ಲಿ, ನಾವೆಲ್ಲ ಸಪೋರ್ಟ್ ಮಾಡ್ತೀವಿ ಅಂದರು.
ಹ್ಞೂ
ಅದಕ್ಕಾಗಿ ಆ ಸಪೋರ್ಟಾಗಿ ನಿಂತಿದ್ರು ಸಹ ನನಗೆ ಹೈ ಲೀಡಲ್ಲಿ ಗೆಲ್ಸ್ಕೊಂಡು ಬಂದರು ಸೊಸೈಟಿಯಲ್ಲಿ.
ಓಕೆ
ಅದು ತುಂಬಾ ಖುಷಿ ಇದೆ ಆ ಆ ದಿನದಲ್ಲಿ.
ಓಕೆ ಅಂದರೆ ನೀವು ರಾಜಕೀಯವಾಗಿ ಬೆಳೆದು ಬಂದಂಥದ್ದು ಸಹಕಾರಿ ಕ್ಷೇತ್ರದ ಮೂಲಕ.
ಹೌದು.
ಓಕೆ ಮೇಡಮ್, ಅದರ ಜೊತೆಯಲ್ಲಿ ನಿಮ್ಮ ಒಂದು ಕುಟುಂಬ, ನಿಮ್ಮ ಒಂದು ಸಹಕಾರಿ ಕ್ಷೇತ್ರ, ರಾಜಕೀಯ ಕ್ಷೇತ್ರದಲ್ಲಿ ಯಾವ ರೀತಿಯಾಗಿ ಸಪೋರ್ಟಿವ್ ಆಗಿ ನಿಂತಿದ್ರು?
ಕುಟುಂಬದಲ್ಲಿ ನನಗೆ ಸಪೋರ್ಟ್ ಇತ್ತು. ಕುಟುಂಬದಕ್ಕಿಂತ ನನ್ನ ಗಂಡ ತುಂಬ ಸಪೋರ್ಟ್ ಆಗಿ ನಿಂತಿದ್ರು. ಇವತ್ತಿನ ತನಕನೂ ಸಪೋರ್ಟ್ ಆಗೇ ಇದ್ದಾರೆ.
ಓಕೆ ಮೇಡಮ್, ಕೊನೆಯದಾಗಿ ಆ ರಾಜಕೀಯವಾಗಿರ್ಬೋದು, ಸಹಕಾರಿ ಎಲ್ಲ ವಿಚಾರಗಳ ಕುರಿತಾಗಿ ಕೊನೆಯದಾಗಿ ಏನು ಹೇಳಕ್ಕೆ ಬಯಸ್ತೀರಾ?
ಕೊನೆಯದಾಗಿ ಅಂದರೆ ನಾವು ಒಳ್ಳೆ ಕ್ಯಾ ನಾವು ಪಂಚಾಯಿತಿಲಿ ಈಗ ಹೊಸ ಬಿಲ್ಡಿಂಗ್ ಮಾಡಿದ್ದೀವಿ, ಅದೊಂದು ದೊಡ್ಡ ಆಸೆ ಇತ್ತು.
ಹ್ಞೂ
ಈಗ ಗಾರ್ಡನ್ ಮಾಡ್ತಾಯಿದ್ದೀವಿ, ಮತ್ತು ಫ್ರೂಟ್ಸಿನ ಗಿಡಗಳನ್ನೆಲ್ಲ ಹಾಕ್ತಾಯಿದ್ದೀವಿ.
ಹ್ಞೂ ಹ್ಞೂ
ಅಲ್ಲಿಗೆ ನಾವು ಬರೀ ಗ್ರಾಮ ಪಂಚಾಯಿತಿಯಿಂದನೇ ಮಾತ್ರ ನಡೆಸ್ ನಡೆಸ್ಲಿಕ್ಕೆ ಆಗೋದಿಲ್ಲ. ಹೊರಗಡೆ ಜನ ಬೆಂಬಲಗಳು ಇದ್ದರೆ ಅದೊಂದು ತುಂಬ ಚೆಂದ ಮಾಡ್ಬೋದು, ಸುಂದರವಾಗಿ ಮಾಡ್ಬೋದು ಅಂತ ಒಂದು ಆಸೆ ಇದೆ. ಮತ್ತು ಯಾರೇ ಬಂದರೂ ಅದನ್ನ ಮುಂದುವರ್ಸ್ಕೊಂಡು ಹೋಗಲಿ, ಯಾವುದನ್ನು ಅಳಿಸ್ಬಾರ್ದು, ಮುಂದುವರ್ಸ್ಕೊಂಡು ಹೋಗಲಿ ಅಂತ ನಂದೊಂದು ದೊಡ್ಡ ಆಸೆ ಇದೆ.
ಹ್ಞೂ ಓಕೆ ಮೇಡಮ್, ಇದುವರೆಗೆ ಈ ಒಂದು ಸಂದರ್ಶನ ಭಾಗವಹಿಸಿ ಮೊದಲ ಬಾರಿ ಗ್ರಾಮ ಪಂಚಾಯತ್ ಸದಸ್ಯರಾದ ವಿಚಾರ, ಅಧ್ಯಕ್ಷರಾದ ಆಯ್ಕೆಯಾದ ವಿಚಾರ, ಅಧ್ಯಕ್ಷರಾಗಿ ನಿಮ್ಮ ಅವಧಿಯಲ್ಲಿ ಮಾಡಿರುವಂಥ ಅಭಿವೃದ್ಧಿ ಕೆಲಸ ಕಾರ್ಯಗಳು, ಜೊತೆಗೆ ನೀವು ಏನು ಇಪ್ಪತ್ತೆರಡೂವರೆ ವರ್ಷಗಳ ನಂತರ ಕಾಂಗ್ರೆಸ್ ಬೋರ್ಡ್ ಮೆಣಸೆ ಗ್ರಾಮ ಪಂಚಾಯತಿಯಲ್ಲಿ ಬಂದಿರುವಂಥ ವಿಚಾರ ಆಗಿರ್ಬೋದು, ಗ್ರಾಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಯಾವ ರೀತಿ ಕೆಲಸಗಳಾಗಿದೆ, ಶಾಸಕರು ಯಾವ ರೀತಿ ಬೆಂಬಲವಾಗಿ ನಿಂತಿದ್ದಾರೆ, ರಾಜಕೀಯವಾಗಿ ನೀವು ಹೇಗೆ ಪ್ರವೇಶವನ್ನು ಮಾಡಿದ್ರಿ, ಹಾಗೆ ಸೊಸೈಟಿಯ ಡೈರೆಕ್ಟರ್ ಆಗಿ ನಿಮ್ಮ ಒಂದು ಸೇವೆ, ಈ ಎಲ್ಲ ವಿಚಾರಗಳ ಕುರಿತಾಗಿ ಸುದೀರ್ಘವಾದ ಚರ್ಚೆಯಲ್ಲಿ ಭಾಗವಹಿಸಿದ್ದಕ್ಕಾಗಿ ನಮ್ಮ Sahyadri Samachara ತಂಡದ ವತಿಯಿಂದ ನಿಮಗೆ ಹೃತ್ಪೂರ್ವಕ ಧನ್ಯವಾದಗಳು.
ಧನ್ಯವಾದ.
ನೋಡಿದ್ರಲ್ಲ ವೀಕ್ಷಕರೇ, ಇದು ಮೆಣಸೆ ಗ್ರಾಮ ಪಂಚಾಯಿತಿಯ ಏನು ಮೊದಲ ಬಾರಿ ಸದಸ್ಯರಾಗಿ ಮೊದಲ ಬಾರಿಯೇ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿರುವಂತಹ ಶ್ರೀಮತಿ ಸಂಧ್ಯಾ ಮರಿಯಪ್ಪ ನಾಯ್ಕ್ ಇವರ ಜೊತೆಗಿನ ವಿಶೇಷ ಸಂದರ್ಶನ. ಮುಂದಿನ ವಾರ ಇನ್ನೊಬ್ಬ ವಿಶೇಷ ಅತಿಥಿಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ನಮಸ್ಕಾರ.